ಶಂಕ್ರ, ನಾನ್ ನಿಂಗೇನೋ ಕೇಳ್ತೇನೆ, ಹೇಳ್ತಿ?
ನೀವು ಹುಡುಗ್ಯಾರ ಬಿಡ್ತೀರಿ ಅಲ್ಲಿ, ನಾವು ಕೇಳೋದ್ ಬಿಟ್ರು ನೀವು ಹೇಳೋದ್ ಬಿಡುದಿಲ್ಲ. ಏನ್ ಕೇಳ್ತಿ ಕೇಳ.
ಅಲ್ಲ, ನಾ ಹುಡುಗ್ಯಾರ ಇರ್ಲಿಲ್ಲ ಅಂತಂದ್ರ ನೀವ್ ಹುಡುಗರು ಏನ್ ಮಾಡ್ತಿದ್ರಿ?
ನಾವು ಹುಡುಗರ ತಲ್ಯಾಗ ಕೂದ್ಲ ಅದಾವ ಅಂತ ಹೇಳಿ ಕೂದ್ಲ ನಿಂದ್ರಸೋದು ಬಿಡ್ತೇವ ನಾವ.
ಏನ್ ನಾ ಕೇಳಿದ ಹಂಗಲ್ಲ, ನಿಮ್ ಇದಕ್ ಏನ್ ಮಾಡ್ತಿದ್ರಿ ಅಂತ ಕೇಳಾತೇನ.
ಹಾ, ಪೂರಾ ಜಗತ್ತಿನ ಮ್ಯಾಗ ನಿಮ್ಮಂತ ತ್ರಿಪುರ ಸುಂದರ ಹುಡುಗ್ಯಾರ ಇರ್ಲಿಕ್ಕಂತಂದ್ರ ಆ ದೇವ್ರ ನಮಗ ಕೈ ಕೊಟ್ಟಾನ, ಕೈ ಕೆಲ್ಸ ಮಾಡ್ತಿದ್ವಿ.
ನಿಂದ ಭವಿಷ್ಯದಾಗ ಭವಿಷ್ಯ ನೋಡೋರ್ದ ತುಂಬಾ ಕಷ್ಟ ಐತ್ ನೋಡ. ಇನ್ನೊಂದೇನ್ ಗೊತ್ನ, ನನ್ ಜೀವನ್ದಾಗ ತುಂಬಾ ಹುಡುಗರು I love you ಅಂತ ಬರದ್ ಕೊಟ್ಟು ಹೋಗ್ಯಾರ. ನಾ ತುಂಬಾ ಹುಡುಗರು ನೋಡಿದೆ, ಅವ್ರದಾಗ ಪೆನ್ ಮಾತ್ರ ಇತ್ತ, ಕಡ್ಡಿ ಒಳಗ ಮಷೀನ ಇರ್ಲಿಲ್ಲ.
ಅಯ್ಯಪ್ಪ, ನಿಮ್ಮಂತ ಹುಡುಗ್ಯಾರ್ದ ದೊಡ್ಡ ಡಿಮಾಂಡ್ ಬಿಡು ಜಗತ್ತಿನ ಮೇಲೆ.
ನಾ ಹುಡುಗ್ಯಾರಂದ್ರ ಏನ್ ತಿಳ್ಕೊಂಡಿ ನೀನ? ನಾವಂದ್ರ ನಮ್ ಡಿಮ್ಯಾಂಡ ಹಂಗಿರ್ತೈತಿ.
ನಿಮ್ಮಂತ ಹುಡುಗ್ಯಾರನ ಮ್ಯಾಪ್ ಮಾಡಿದ್ರ ಉತ್ತರ ಭಾಗಕ್ಕೂ ಬೆಲೆ ಜಾಸ್ತಿ, ದಕ್ಷಿಣ ಭಾಗಕ್ಕೂ ಬೆಲೆ ಜಾಸ್ತಿ ನಿಮ್ದ.
ನಿಮ್ದು ಹುಡುಗರ್ದು ಬರೀ ಪೋಕಾಕಿ ಇರ್ಲಿ ನೋಡ. ಇಲ್ಲ ಅದ್ ಸರಿ, ನೀವು ಜಿಮ್ ಮಾಡಿ ಸಿಕ್ಸ್ ಪ್ಯಾಕ್ ಬರಸ್ಕೊಂಡ್ ಹುಡುಗ್ಯಾರಿಗಿಂತ ಚಂದ ಕಾಣ್ಬೋದಲ್ಲ.
ಹೊಲದಾಗ ನೇಗಿಲ ಹೊಡ್ಯಾಕ ಹೋರಿ ಇದ್ರ ಅಷ್ಟ ಸಾಲುದಿಲ್ಲ, ಅದ್ರ ನೇಗಿಲಾನು ಚೂಪ್ ಇರ್ಬೇಕ, ಅಂದ್ರ ನೇಗಿಲ ಹೊಡ್ಯಾಕ ಆಕೈತಿ.
ಜೀವನ್ದಾಗ ಬಾಳ ಕಲ್ತಿ ನೋಡ್ ನೀನ್.
ಹಾ,
ಹಿಂಗಾದ್ರ ಬಾಳ ಮುಂದ ಹೊಕ್ಕಿ ನೀನ್.
ಮುಂದ್ ಹೋಗಾಕ ಎರಡ್ ಕಾಲ ಅಷ್ಟ ಸಾಲುದಿಲ್ಲ, ಅದಕ್ಕ ಬುದ್ಧಿನೂ ಖರ್ಚು ಮಾಡ್ಬೇಕ.
ಅಲ್ಲ, ನೀವ್ ಇಷ್ಟ ಮಾಡೋನು ಬರೀ ನನ್ ಲವ್ ಮಾಡ್ಕೊಂತ ಹೋಗೋನು ಏನ್ ನನ್ ಮದ್ವಿನ ಆಗೋನ?
ನಾ ನಿನಗ ಲವ್ ಮಾಡೋದಾದ್ರ ನನ್ನ ಅರ್ಬಿ ಚೇಂಜ್ ಮಾಡ್ದಂಗ ಹುಡುಗ್ಯಾರನು ಚೇಂಜ್ ಮಾಡವ. ಮತ್ತ ನಾನು ಈಗ ನೀ ಹೇಳ, ನಿನಗ್ ಮದ್ವೆ ಆಗ್ಬೇಕು ನಾ ಲವ್ ಮಾಡ್ಬೇಕು?
ಹಂಗಂದ್ರ ನೀ ನನ್ ಮುಂದ್ ಮದ್ವೆ ಆಗಂಗಿಲ್ಲ.
ನಿನಗ್ ಬಿಡ್ತೇನೆ, ಇನ್ನೊಬ್ಬಕಿನ್ ಲವ್ ಮಾಡ್ತೀನಿ.
ಅಯ್ಯ, ಮತ್ ಮುಂದ್ ಮದ್ವೆ ಆದ್ರ ಹೆಂಗಿರ್ತಿ ನೀನ?
ನಾ ನಿನಗ ಮದ್ವೆ ಆದ್ರ ಎಲ್ಲಾ ಹೆಣ್ಮಕ್ಳಿಗೆ ಹೆಂಗ ಮರ್ಯಾದೆ ಕೊಡ್ತೇನೆ, ನಿನಗೂ ಅದೇ ತರ ಮರ್ಯಾದೆ ಕೊಡ್ತೇನೆ ನಾನು.
ಅಂದ್ರ ನಿಮ್ ಮಾತಿನ ಅರ್ಥ ಏನ?
ನೋಡ, ನೀ ನನ್ನ ಬಾಜುಕಿದ್ದಾಗ ನಿನಗ ಹೆಂಡತಿ ಸ್ಥಾನ ಕೊಡ್ತೇನೆ, ಹೊರಗಿಂದ ಒಳಗ್ ಬಂದಾಗ ನಿನಗ ತಾಯಿ ಸ್ಥಾನ ಕೊಡ್ತೇನೆ, ಮುಂದ್ ಬಂದಾಗ ಮಾರಿ ನೋಡಿದ್ರ ಹಿಂದ್ ಹೋಗಿ ಬೆನ್ ನೋಡಿದ್ರ ನಿನಗ ತಂಗಿ ಸ್ಥಾನ ಕೊಡ್ತೇನೆ, ನನ್ನ ಜೊತಿ ಹೊರಗ್ ಬಂದಾಗ ನಿನಗ ಗೆಳತಿ ಸ್ಥಾನ ಕೊಡ್ತೇನೆ.
ಹೌದಾ ಶಂಕ್ರ?
ಹಾ,
ನನಗಂತ್ರು ಬಾಳ ಖುಷಿ ಆತ್ ನೋಡ. ನಾ ಮಾತ್ರ ನಿನ್ನ ಮದ್ವೆ ಆಗ್ತೇನಂತ.
ಮದ್ವೆ ಯಾಕಕ್ಕಿ ಲವ್ ಅಷ್ಟ ಮಾಡ.
ನೋಡ್ ಶಂಕ್ರ, ನಾನು ಲವ್ ಮಾಡಿ ಹೇಳ್ತಿನೋರ್ನು ನೋಡೇನಿ.
ಹ್ಮ್ ಹ್ಮ್
ನಾ ಯಾಕ್ ಕಣ್ಣೀರ ಕೈ ತೊಳಿಲಿ?
ಹ್ಮ್
ಅದಕ್ಕ ನಾ ಆದ್ರ ಮದ್ವಿನ ಆಗ್ತೇನಿ. ಈ ಲವ್ ಎಲ್ಲ ಮಾಡ್ತಾರಲ್ಲ ಅವ್ರದ್ ಬರೇ 3 ದಿವ್ಸ ಅಷ್ಟ.
ಹ್ಮ್.
ಏನ್ ಆಗವ, ಒಂದ್ ಗ್ಲಾಸ್ ನೀರ್ ತೊಂಬರೋಗ.
ನಿಮ್ದ ಗಂಡ್ಸುರ್ ಜೀವನ ಆರಾಮ ಐತ್ ನೋಡ. ಹೊರಗಿಂದ ಬಂದ್ರ ಸಾಕ, ನೀರ್ ತಗೊಂಬಾ, ಚಾ ತಗೊಂಬಾ, ಉಣ್ಣಕ್ ಕೊಡ, ಹಾಸಿಗೆ ಹಾಸ, ಇದ ನಿಮ್ದ ರಾಜ ಇದ್ದಂಗ ಅದಿರ್ ನೋಡ್ ನೀವು ಗಂಡ್ಸುರ್. ನಾವು ಹೆಣ್ಮಕ್ಳ ಮನ್ಯಾಗ ಕೆಲ್ಸ ಮಾಡ, ಮಕ್ಕಳ ಮುಕ್ಳಿ ತೊಳಿಯ, ಬರೀ ಇದ ಆತ್ ನಮ್ ಕೆಲ್ಸ.
ಈಗ ಏನಾತಂತ ಇಷ್ಟೆಲ್ಲ ಬಾಯ್ ಮಾಡಾಕತ್ತೀನಿ, ಏನಾತ್ ನಿನಗ? ಹಂಗ್ಯಾಕ್ ಮಾಡಾಕತ್ತಿ ನಮನಿ?
ಅಲ್ಲ, ಮದ್ವಿಕ್ಕಿಂತ ಮುಂಚೆ ತಾಯಿ ತರ, ತಂಗಿ ತರ, ಗೆಳತಿ ತರ ಅಂತಂದಿ. ಆ ಮಾತಿನ ತಕ್ಕ ಒಂದ್ ತರನಾರ ನಡ್ಕೊಂಡೇನ್ ನೀನ?
ನಿನ್ನ ಮನಸ್ಸಾಕ್ಷಿಲಿಂದ ನಿನ್ನ ಎದಿ ಮುಟ್ಕೊಂಡ ಹೇಳ ನೀನ, ನಾ ಹೇಳ್ದಂಗ ಒಂದ್ರ ನಡ್ಕೊಂಡೆ ನೀನ?
ನೀವು ಹೊರಗಿಂತ ಬಂದ್ರ ಒಂದ್ ಸಲನಾರ ನನ್ ಕಡೆ ನೋಡ್ತೀರಿ ನೀವು, ಕುಂತು ಬಿಡ್ತೀರಿ.
ನಾನು ಕುಂತಿರ್ತೇನಿ, ನಾನು ಹೊರಗಿಂದ ಬಂದ್ ಗುಡ್ಲಿ ನೀನ್ರ ಎಲ್ಲಿ ನೋಡ್ತಿ ನನಗ? ಕುಂತಿರ್ತಲ್ಲ ಕಾಟಾದ್ಮೇಲೆ ಫೋನ್ ನೋಡ್ಕೊಂತ.
ಅಲ್ಲ, ಓಡ್ ಬಂದ್ ತಪ್ಕೋಬೇಕೇನ್ ನೀನ ಹೊರಗಿಂದ ಬಂದೆ ಅಂತ ಹೇಳಿ? ಕೆಲ್ಸ ಮಾಡಕ್ ಇಲ್ಲಲ್ಲ, ಮತ್ ಯಾರ ಕೆಲ್ಸಕ್ಕಂದ್ರ ಕರ್ಕೊಂಡ್ ಬಂದ್ ಇಟ್ಕೊಂಡಿ ನನ್ನ. ಮನಿ ಕೆಲ್ಸ ಎಲ್ಲ ಯಾರ್ ಮಾಡ್ತಾರ? ಮತ್ತೆ ಹೇಳ್ತಾನೆ ಇವ, ತಾಯಿ ತರ ಪ್ರೀತಿ ತೋರಿಸ್ತೇನೆ ಅಂತ ಹೇಳಿ.
ನೀ ಏನ ಓಡಿ ಬಂದ ನನಗ್ ತಪ್ಕೋದ್ ಬೇಡ. ತಾಯಿ ಅನ್ನಾಕಿ ಬಂದ ಅನ್ನೋದನ್ನು ಕೇಳ್ತಾಳ, ನೀ ಏನ್ ಕೇಳ್ತಿ? ಪಲಂಗ್ ಮೇಲೆ ಬರೀ ಫೋನ್ ನೋಡ್ಕೊಂಡ ಕುಂತ್ ಬಿಟ್ಟಿರ್ತಿ.
ನೀವು ಬಂದ್ರ ಮಾರಿ ನೋಡೋದಿಲ್ಲೇನು ನಾನು? ಸುಮ್ನೆ ಹೇಳ್ತಿರಲ್ಲ ಕಾಟದ ಮೇಲೆ ಕುಂತು ಫೋನ್ ನೋಡ್ಕೊಂಡ್ ಕುಂತಿ ಅಂತ ಹೇಳಿ.
ನೀ ಮಾರಿ ನೋಡ್ತಿ, ಅಲ್ಲಿ ಕಾಟದ ಮೇಲೆ ಕುಂತು ಮಾರಿ ನೋಡ್ತಿ ನೀನ್. ಯಾವತ್ತರ ಮುಂದ್ ಬಂದ ಮಾರಿ ನೋಡಿ ಹಿಂದ್ ಹೋದ್ರ ಬೆನ್ನ ನೋಡಿ ಎನ್ನಿ ನಂದ.
ಅಲ್ಲ, ನಿಮ್ಗ್ ಹಾಸಿಗೆ ಹಾಸ್ ಕೊಟ್ಟೆ ಇಲ್ಲ, ನೀವ್ ಹೇಳಿದ ಕೆಲ್ಸ ಮಾಡಂಗಿಲ್ಲ ನಾನು?
ನಾ ಹೇಳಿದ್ದ ಎಲ್ಲಾ ಕೆಲ್ಸ ಮಾಡ್ತೀನಿ. ಮನಿಗ್ ಬಂದಾಗ್ನು ನಾ ಹೇಳಿದ ಎಲ್ಲಾ ಕೆಲ್ಸ ಮಾಡ್ತಾಳ. ನಿನಗ ಆಕಿಗೆ ಏನ್ ಡಿಫ್ರೆಂಟ್ ಐತಿ? ಹೆಂಡತಿಗೆ ಯಾವ ತರ ಸುಖ ಕೊಡ್ಬೇಕಲ್ಲ ಆ ತರ ಸುಖ ಕೊಡತನ ಇಲ್ಲೋ ನಾನು. ಮತ್ತ ಅದಕ್ಕ ಹೇಳುದ ಹೆಣ್ಮಕ್ಳಿಗೆ ಮೊಣಕಾಲ್ ತಳಗ್ ಬುದ್ಧಿ ಅಂತ ಹೇಳಿ.
ಹೌದ್ ತೋರಿ, ಹೆಣ್ಮಕ್ಳು ಮೊಣಕಾಲ್ ಕೆಳಗ ಬುದ್ಧಿ. ನೀವೇನ ಹೊರಗ್ ಹೋಗಿ ದುಡ್ಕೊಂಡ್ ಬರ್ತೀರಿ, ನನಗ್ ಈ ಮನೆ ಕೆಲ್ಸ ಮಾಡಕ್ ಆಗುದಿಲ್ಲ ನೋಡ. ಯಾವ್ಯಾಕಿನಾರ ತಂದ್ ಇಟ್ಕೋರಿ ನೀವು.
ನೀ ಹೊರಗ್ ದುಡ್ಯಾಕ ಹೋಗಿ ಹೌದ್ಲೋ, ಮನ್ಯಾಗಿನ ಕೆಲ್ಸ ಮಾಡುದ್ಲ ಹೌದ್ಲೋ ನೀನ? ಹೊರಗ್ ಹಂಗಾರ ದುಡ್ಯಾಕ, ನಾನ ಮನ್ಯಾಗಿನ ಕೆಲ್ಸ ನೋಡ್ಕೋತೇನಿ. ಚಲೋ ದಾರಿ ಒಳಗ್ ಹೋಗಿ ದುಡ್ಕೊಂಡ್ ಬರ್ಬೇಕ, ಕೆಟ್ಟ ದಾರಿ ಒಳಗ್ ಹೋಗಿ ದುಡ್ಕೊಂಡ್ ಬರಂಗಿಲ್ಲ ನೋಡಂಗಾರ.
ದುಡ್ಕೊಂಡ್ ಬರ್ದ ಏನ್ ದೊಡ್ಡದಲ್ ತಗೋ, ಜಗತ್ನಾಗ ಎಲ್ಲಾ ನಿಂತಿರ್ದ ಹೆಣ್ಮಕ್ಳ ಮೇಲೆ. ನಾನು ಹೋಗಿ ದುಡ್ಕೊಂಡ್ ಬರ್ತೇನೆ, ಏನ್ ದೊಡ್ಡ ಆಗದ್ ಮಾಡ್ತೀನಿ ನೋಡ್ತೇನೆ.
ಹಾ, ಹೋಗ ಹೋಗಿ ನೀ ಹೊರಗೆ ಎಷ್ಟ್ ಕಷ್ಟ ಐತೆ ಅನ್ನೋದ ಗಂಡ್ಮಕ್ಳಿಗೆ ಎಷ್ಟ ಗೊತ್ತ, ಹೆಣ್ಮಕ್ಳಿಗೆ ಏನ್ ಗೊತ್ತ? ಮನ್ಯಾಗ ಕುಂತ ತಿನ್ನೋದು ಒಂದ ಗೊತ್ತ ನಿಮಗ. ನಾಗವ್ವ, ತಗೋಯ್ತ್ ನೀರ್. ಯಾಕ ಹೊರಗ್ ಹೋಗಿದ್ದೆ ಅಲ್ಲಿ ದುಡ್ಯಾಕ, ಏನಾತ?
ರೀ, ನಾ ಮಾಡಿದ್ದ ತಪ್ಪಾತ್ರಿ, ಕುಂದ್ರಿ ಇಲ್ಲೇ. ಹೆಂಡ್ತಿ ಹೆಂಡ್ತಾಗೆ ಇರ್ಬೇಕ್ರಿ, ಗಂಡ ಗಂಡಾಗೆ ಇರ್ಬೇಕ್ರಿ.
ನೋಡ, ನಿಂಗ ಅದಕ್ಕೇನ್ ಹೇಳಿ ಕಳ್ಸಿದ್ದೆ ನಾನ, ಗಂಡಸೂರ ದುಡ್ಯಾಕ ಹೋಗ್ಬೇಕ, ಹೆಣ್ಮಕ್ಳ ಗಂಡ ತಂದ್ ಹಾಕಿದ ತಿನ್ಬೇಕ. ಗಂಡಸೂರ್ದ ಮಾತ್ ಕೇಳೋದು ಅದಕ್ಕ ನೋಡು ನಿಮಗ. ನೋಡ್ರಿ, ನೋಡೋರೆಲ್ಲ ನಿಮಗ ಅರ್ಥ ಆಗಿರ್ಬೇಕ. ಇದ ನಮ್ ಜೀವನದಾಗ ಒಂದ್ ಆಗಿದ್ದ ಘಟನೆ ನಿಜವಾಗ ಆಗಿದ್ದಿದ. ನಿಮಗ ಚಲೋ ಅನ್ಸಿದ್ರ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಹಾಕ್ರಿ, ಚಲೋ ಆಗೈತೋ ನಿಲ್ಲೋ ಅಂತೇಳಿ. ಹಂಗ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಈ ಬಡಪಾಯಿಗೆ ಸ್ವಲ್ಪ ಸಪೋರ್ಟ್ ಮಾಡ್ರಿ. ನೀವು ನಮಗ್ ಒಳ್ಳೇದ್ ಮಾಡಿದ್ರ ಆ ದೇವ್ರ ನಿಮ್ಗೂ ಒಳ್ಳೇದ್ ಮಾಡ್ತಾನ. ನಮಸ್ಕಾರ ರೀ.
ಅಲ್ಲ, ಮದಿವೆ ಆಗೇತಿ ಆಗೇತಿ, ಹಿಂಗ್ ಕಾಕೊಂತ ಕುಂತ್ ಬಿಟ್ಟಿ ನನ್ನಿ. ಹೊಲಕ್ ಹೋಗ್ಬೇಕ, ಏನಾಗೇತಿ ಏನಿಲ್ಲ ಅನ್ನೋದ್ ವಿಚಾರನ ಬ್ಯಾಡ ನಿನ್ ತಲ್ಯಾಗ. ನಾ ಎಲ್ರ ಯಾವಂದಾರ ಕೂಡ ಹೋಗಿಗೇನಂತ ಹಿಂಗ್ ಕುಂತ್ ಬಿಡುದೇನ? ಮದುವೆಗೆ ಇನ್ನೂ 3 ದಿನ ಆಗಿಲ್ಲ, ಈಗ ಹಿಂಗ್ ಸಂಶಯ ಪಟ್ಟ ಅದಿ ಹಿಂಗ್ ಕಾವಲ್ ಕಾಯಕತ್ತಿ ನನ್ನ. ಮಾಡೋರಿದ್ರ ಹೆಂಗಾದ್ರೂ ಮಾಡ್ತಾರ, ಚರಗಿ ತಗೊಂಡಾದ್ರೂ ಮಾಡ್ತಾರ, ಅಂಗಡಿಗೆ ಹೋಗಾದ್ರೂ ಮಾಡ್ತಾರ. ನಿಮಗ ಕಾಯೋರ್ಗೆ ಒಂದ್ ದಾರಿ ಇದ್ರ ನಾವ್ ಹೋಗೋರ್ಗೆ ನಮ್ಗ್ 108 ದಾರಿ ಇರ್ತಾವ.
ಎಲ್ಲಿ ಶಂಕ್ರಿಯ, ಬಿರಿಯಾನಿ ಗಿರಿಯಾನಿ ತಿನ್ನಿಸ್ತೇನೆ ಇಲ್ಲ?
ತಳಗಿಂದ ಹಿಡ್ದ ಅವನು ಮ್ಯಾಗಿನ ಮಟ್ಟ ಉರಿಯಾಗದ ಮಾರ. ಬಿರಿಯಾನಿ ಅಂತೀವಿ ಬಿರಿಯಾನಿ.
ಕಡೆಗೆ ಬಿರಿಯಾನಿ ಕೊಡ್ಸಕ್ ಆಗಿಲ್ಲ ಅಂತ ನೋಡ, ಅಲ್ಲಿ ಅಂಟಿನೂ ಸುಮಾನ ಕುಂತಾಳ, ಒಂದ್ ಹಾಫ್ ಚಾರ್ ಕೊಡಸ ಕಡೆಗೆ.
ಅದೆಲ್ಲ ಹೋಗ್ಲಿ ಬಿಡಿ, ಇಲ್ಲಿ ಕುಂದ್ರ ಬಾ, ಚಾರ ಹೇಳ್ತಾನಂತ, ಚಾ ಕುಡಿಯಂತಿ.
ನಾವು ಅಲ್ಲಿ ಬಿಡ್ಲಿಯಪ್ಪ, ಅಲ್ಲಿ ಕುಂದ್ರಾಕೆ. ಅಲ್ಲಿ ಅವ್ರ ಕಲ್ಲರ್ ಹಾಕಿ ಇಟ್ಟಿದ್ರೆ ಕುಂತರ ಕುಂದಿರ್ತಿದ್ದೆ. ಬ್ಲಾಕ್ ಒನ ಬ್ಲಾಕ್ ಇಟ್ಟಾರಲ್ಲಿ ಹೊಳ್ಕೊಂಡ್ ಬಿದ್ದೆ, ನಡ ಮುರ್ಕೊಂಡೆ ಅಂತ ಏನ್ ಮಾಡ್ಲಿ, ಇಲ್ಲೇ ನಿಂದಿರ್ತೇನೆ ನಾ.
ಇರ್ಲಿ ಬಿಡ್ಲಿ, ಪಾಪ ಅವರು ಬಡ್ರದಾರ, ಸಂಭಾಸ್ಗು. ನಿನ್ನಂಗೇನ್ ಸೌಕಾರ ಅದಾರ ನವ್ರೆ, ಹಂಗ ಸಂಭಾಸ್ಕೊಂಡ್ ಚಾ ಕುಡ್ದು ಎದ್ದು ಹೋಗುದಪ್ಪ.
ಏ ಹೋಗ್ಲಿ ಬಿಡಿ ಶಂಕರ, ಸಿಟ್ಟು ಎದಕ್ ಮಾಡ್ಕೊಂತಿ? ನೀನು ಒಂದು ಮದ್ವಿ ಮಾಡ್ಕೊಂಡ್ ಬಿಡೆ.
ಯಾರ ಏನ್ ಕೊಡ್ತಾರ್ಲಿ ಬಸ್ಯ?
ಆ ಹೆಬ್ಬಳ್ಳಿ ಫಾರಮ್ದಾಗ ಆ ಜಿಮ್ಯಾ ನದಾಫ್ ಅಂತ ಇದ್ನಲ್ಲ, ಅವನಗತೆ ನಾಲ್ಕು ನಾಲ್ಕು ಇಟ್ಕೊಂಡು ನೀನು ಬಾಳ್ಯಾರ ಮಾಡಲೇ.
ಅಲ್ಲಿ ಬಸ್ಯ, ಆ ಹೆಬ್ಬಳ್ಳಿ ಫಾರಂ ಪಿಂಜಾರ್ ಯಜಮಾನ್ ಎದಕ್ ಹೇಳ್ತಿಲಿ? ಅವ ನಾಲ್ಕರ ಇಟ್ಕೊಲಿ, ಎಂಟರ ಇಟ್ಕೊಲಿ, ಆದ ನಮಗ ಬೇಡ. ಆಮೇಲೆ ಹೊರಗೆ ಹೋಗೋಣಂತ ಬಿರಿಯಾನಿ ತಿನ್ನಾಕ. ಅವಂಗ ಹೆಬ್ಬಳ್ಳಿ ಫಾರಂ ಅಜ್ಮ್ಯಾಗು ಫೋನ್ ಮಾಡಿ ಕರ್ಸ್ಕೊಂಡ್ ಹೋಗೋಣಂತ. ಅತ್ತಾಗ ಅವನ್ ನಾಲ್ಕು ಹುಡುಗ್ಯಾರನ್ ಕರ್ಕೊಂಡ್ ಬರ್ತಾನ, ಅಲ್ಲೇ ಎಣ್ಣೆ ಹೊಡೆದ ಮಜಾ ಮಾಡಿ ಬಂದ್ಬಿಡುನಂತೆ.
ಆಯ್ತು ತಗೋ ಶಂಕರ, ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹಾ.
ನಾ ಒಂದೇನಾರ ದಾರಿ ಹುಡುಕ್ತೇನೆ ಅದಕ್ಕೆ. ಹಾ, ಬರ್ತೇನೆ ಮನಿ ಕಡೆ.
ಇಲ್ಲ ತೂ ಹೋಗಿನಿ.
ಶಂಕರ್ಯ, ಶಂಕರ್ಯ,
ಇಲ್ರಿ ಅವ್ರ.
ಶಂಕರ ಇಲ್ರಿ?
ಇಲ್ರಿ. ಯಾರ್ರಿ ನೀವ?
ನಾನ ಶಂಕರನ್ ದೋಸ್ತ್ರಿ, ಬಸ್ಸು ಅಂತೇಳಿ.
ಹಾ ರೀ, ಅವ್ರ ಇಲ್ರಿ, ಹೊಲಕ್ ಹೋಗ್ಯಾರ.
ಇಲ್ರಿ? ನೀವು ಯಾರು?
ನಾನ ಈಗ ಹೊಸ ಮದ್ವಿ ಮಾಡ್ಕೊಂಡ್
ಯಾರ ಶಂಕರನ್ ಮಾಡ್ಕೊಂಡ್ ಬಂದಿರಿ? ಹುಡುಗ ನಿಮ್ಗಿದ್ದು ದೊಡ್ಡ ಮತ್ತೆ ನೋಡಿದ್ರೆ.
ನನಗೂ ಇಲ್ಲಿ ಬಂದೆಲ್ಲ ಗೊತ್ತಾಗೈತಿ.
ಹೌದ್ರಿ?
ಹಾ ರೀ.
ಮತ್ ಏನೋ ಬಾಳ್ ಹೇಳಾಕತ್ತಿದ್ದ ಅಲ್ರಿ ಶಂಕ್ರಿ ಅವ. ನೀವ ಅನ್ರಿ?
ಹಾ ರೀ.
ಅಲ್ರಿ, ನೋಡಾಕ ಇಷ್ಟೆಲ್ಲ ಚಂದ ಅದಿರಿ.
ಯಾಕ್ರಿ, ಚಲೋನ ಅದಾರಲ್ರಿ?
ಏನ್ ಚಲೋ ಅದನ್ರಿ? ನಿಮ್ಮಂತವ್ರನ್ನ ಒಂದ್ 6 ಮಂದಿ ಮಾಡ್ಕೊಂಡ್ ಬಂದ್ ಇಟ್ಕೊಂಡವ. 6 ಮಂದಿ ಹ್ಞೂನ್ರಿ, 6 ಮಂದಿ.
ಆರ್ ಮಂದಿ ರೀ? ಅಯ್ಯೋ, ನನ್ ಜೀವನ ಏನ್ ಮಾಡಿದ್ರಿ ಅವ? ನನಗ್ ಯಾರು ಇಲ್ಲ ಅಂತ ಉದ್ದಕ ನನ್ ಮುಂದ ಕಾಲ್ ಬಿದ್ರ ಅವ್ನ ಮೋತಿ ಮೇಲೆ ಬಡ್ಡಿ ಇರ್ಲ, ಅವ್ನ ಹೆಣ ಚಂದ ಅಲ್ಲಿ ನಾ ಅವ ಅಂತ ನನ್ ತಲೆ ತುಂಬಿದಕ್ ಮದ್ವೆ ಬನ್ನಿರಿಪ್ಪ. ನನಗೆಲ್ಲ ಇವನ್ ಇಟ್ಟೆಲ್ಲ ಏನ್ ಗೊತ್ತ್ರಿ?
ನೋಡ್ರಿ, ಏನ್ ಮಾಡ್ತೀರಿ? ಈ ತರ ಅವ್ ಮಾಡ್ಕೊತ ಹೋಗ್ತಾನ. ಅವಂದು ಏನೋ ಒಂದ್ ಮನಸ್ಸು ಸರಿ ಐತು ಇಲ್ಲೋ ನನಗೂ ಅನ್ಸಾತಿಲ್ ನೋಡ್ರಿಪ್ಪ. ಒಟ್ಟೆ ಏನೋ ನೀವು ಒಂದು ಬೇರೆ ಏನಾರು ದಾರಿ ಹುಡುಕ್ತಿರ್ನ ಅಂತೇಳಿ ನಾ ಏನೋ ಇರ್ಲಿ, ಅವ್ರು ಯಾರು ಇಲ್ಲ ಅಂತೇಳಿ ಗೊತ್ತಿದ್ದ ನಾ ಬಂದಿದ್ದ ಮತ್ ಮನಿಗೆ ನಿಮ್ಗೆ ಹೇಳಾಕಂತಂತೇಳಿ.
ಹಾ ರೀ. ತಡೀರಿ, ನಾನು ಏನಾರ ವಿಚಾರ ಮಾಡ್ತೇನ್ರಿ, ಇದಕ್ಕೆ ಏನಾರ ಮಾಡ್ತೇನ್ರಿ.
ಮಾಡ್ಕೋರಿ ಮಾಡ್ಕೋರಿ, ಯಾಕಂದಿರಿ ನೋಡ್ರಿ, ಹರಿದವ್ರದಿರಿ ಇನ್ನ.
ಈಗ ನಾನು ನನ್ ದಾರಿ ನಾ ನೋಡ್ಕೊಂಡ್ ಹೊಕ್ಕನ್ರಿಪ್ಪ.
ನಿಮ್ಮ ದಾರಿ ನೀವು ನೋಡ್ಕೊಳಕತ್ತೀರಿ. ಹಂಗ ಈ ಬಡಪಾಯಿ ಮ್ಯಾಗು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ. ಹಂಗ ನೋಡ್ರಿ, ಪರ್ಸನಾಲಿಟಿ ಹೆಂಗೈತಿ, ಹೈಟ್ ಹೆಂಗೈತಿ, ದಪ್ಪಕಟ್ಟಲ್ಲಿ ಹರಿಯದ ಹೋದನ್ರಿ. ಸೊ ಹಂಗ ನಮ್ಮ ಬಗ್ಗೆನೂ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಅದಕ್ ತಗೊಂಡ್ ನಾ ಏನ್ ಮಾಡ್ಲಿ?
ಅದಿರ್ನ ಯಾರ ಮನ್ಯಾಗ ಏನ್ ಉದ್ರಿ ಬಿದ್ದು ಹೋಗಿರೋ ಎಲ್ಲಾರು? ಊರಾನಾರ ಅವನ ಮಾತಾಡೋಂಗ ಆತ್ಪ ನಮ್ಮ ಬಾಳೆ ಇದ.
ಬಸ್ಸೇ ಹೇಳಿದ್ ಕರೆ, ಇವ್ ಹಿಂಗದಾನಂತ ಹೇಳಿ ನಾನು ತಿಳ್ಕೊಲಿಲ್ಲ. ಇವನ್ ಕೈಯಾಗ ಎಲ್ಲಾರು ಚಂಬ್ ಕೊಟ್ಟಿದಾರಲ್ಲ, ನಾನ ಇವನ್ ಕೈಯಾಗ ಚಂಬು ಕೊಟ್ಟ ಕಾಸ ಬಸ್ಯಾನ್ ಜೊತೆ ಓಡಕಂತಡಿ, ಅವಾಗ ಗೊತ್ತಾಕತಿ ಇವಂಗ.